ನಮಸ್ಕಾರ, ನಾನು ನಿಮ್ಮ abhimana mohan. ನಾಟ್ಯಂ ಭಿನ್ನ ರುಚಿರ್ಜನಸ್ಯ ಬಹುಧಾಪ್ಯೇಕಂ ಸಮಾರಾಧಕಂ ಅಂಥೇಳಿ ಕಾಳಿದಾಸ ತನ್ನ ಮಾಳವಿಕಾಗ್ನಿಮಿತ್ರದಲ್ಲಿ ಹೇಳ್ತಾನೆ. ಅಂದರೆ ಭಿನ್ನ ಭಿನ್ನವಾದ ರುಚಿಯನ್ನು ಆಸೆ ಪಡುವಂಥವ್ರಿಗೆ ಒಂದು ಸಮಾರಾಧನೆ ಊಟ ಅಂದರೆ ಅಲ್ಲಿ ಎಲ್ಲವೂ ಕೂಡ ಚೆನ್ನಾಗಿರುತ್ತೆ. ಈಗ ನಾವು ಮುಂಚೆ ಜಾತ್ರೆಗಳಲ್ಲಿ ಅಲ್ಲೆಲ್ಲ ಹೋದರೆ ಎಷ್ಟೋ ಜನ ಫ್ರೀಯಾಗಿ ಊಟಗಳನ್ನು ಕೊಡೋರು, ತಿಂಡಿ ಕೊಡೋರು. ನಾವು ಮೇಲ್ಕೋಟೆಗೆ ವೈರ್ಮುಡಿಗೆ ಹೋದರೆ ಅಲ್ಲಿ ನಮಗೆ ಪುಳಿಯೋಗರೆನ ಫ್ರೀಯಾಗಿ ಕೊಡೋರು. ಹಾಗೆ ಬೇರೆ ಬೇರೆ ಜಾತ್ರೆಗಳ ಸಮಯದಲ್ಲಿ ಏನಾಗುತ್ತೆ, ಅಲ್ಲಲ್ಲೇ ಅಡುಗೆ ಮಾಡಿ ಸೇವೆಗೆ ಅಂತ ಹೇಳಿ ಜನ ವಿಧ ವಿಧವಾದಂತಹ ಭಕ್ಷ್ಯಗಳನ್ನು ಮಾಡ್ತಾರೆ. ಅನ್ನ, ಸಾರು, ತಿಳಿ ಸಾರು, ಪಾಯಸ, ಹೀಗೆ ಚಟ್ನಿ ಎಲ್ಲವನ್ನು ಮಾಡಿ ಬಂದವ್ರಿಗೆ ಬಡಿಸ್ತಾರೆ. ಅವಾಗ ಏನಾಗುತ್ತೆ, ಅಲ್ಲಿ ವಿಧ ವಿಧವಾದಂತಹ ನಮಗೆ ಆ ರುಚಿ ಸಿಗುತ್ತೆ. ಅಂದರೆ ಈಗ ತುಂಬ ರುಚಿಗಳನ್ನು ಕೇಳೋರಿಗೆ ಎಷ್ಟೋ ಜನ ನೋಡಿರ್ಬೋದು, ಬೆಂಗಳೂರಲ್ಲಿ ಇರೋವಂಥ ಎಲ್ಲ ಹೋಟ್ಲುಗಳನ್ನು ಕೂಡ ವಿಸಿಟ್ ಮಾಡಿಬಿಟ್ಟಿರ್ತಾರೆ. ಯಾಕಪ್ಪ ಅಂದರೆ ಈ ಹೋಟ್ಲಲ್ಲಿ ಚೆನ್ನಾಗಿರುತ್ತೆ, ಆ ಹೋಟ್ಲಲ್ಲಿ ಚೆನ್ನಾಗಿರುತ್ತೆ, ಈ ಗಾಡೀಲಿ ಪಾನಿಪುರಿ ಚೆನ್ನಾಗಿರುತ್ತೆ. ಹಾಗೆ ಈ ತಳ್ಳೋ ಗಾಡಿಯಿಂದ ಹಿಡಿದು ಫೈವ್ ಸ್ಟಾರ್ ಹೋಟ್ಲೊಳಗೆ ಎಲ್ಲ ರುಚಿನೂ ಕೆಲವರು ನೋಡ್ಬಿಟ್ಟಿರ್ತಾರೆ. ಅಂದರೆ ಮನುಷ್ಯನಿಗೆ ವಿವಿಧತೆ ಬೇಕು. ಅಂದರೆ ಒಂದೇ ಒಂದೇ ಊರಿಗೆ ಪದೇ ಪದೇ ವಿಸಿಟ್ ಕೊಡೋದಾಗಲಿ, ಪ್ರತೀ ಸಾರಿ ತಿರುಪತಿಗೆ ಹೋಗಲ್ಲ ಯಾರು. ತಿರುಪತಿಗೆ ಹೋಗ್ತಾರೆ, ಧರ್ಮಸ್ಥಳಕ್ಕೆ ಹೋಗ್ತಾರೆ, ಎಲ್ಲ ದೇವಸ್ಥಾನಗಳಿಗೂ ಹೋಗ್ತಾರೆ. ನೋಡಲಿಕ್ಕೂ ಅಷ್ಟೇ ಒಂದೊಂದು ಸಾರಿ ಒಂದೊಂದು ಪ್ರದೇಶಕ್ಕೆ ಹೋಗಿ, ಕ್ಷೇತ್ರಗಳಿಗೆ ಹೋಗಿ ಅಥವಾ ಒಂದು ಟೂರಿಸ್ಟ್ ಪ್ಲೇಸ್ಗಳಿಗೆ ಹೋಗಿ ಅವರು ತಾವು ಒಂದು ರೀತಿಯಾಗಿ ಒಂದು ಚೇಂಜಸ್ಸು, ಮನೋರಂಜನೆಯನ್ನು ಪಡ್ಕೊತಾರೆ. ಅದೇ ರೀತಿಯಾಗಿ ಸಿನಿಮಾ, ನಾಟಕಗಳು ಕೂಡ, ಧಾರಾವಾಹಿ ಇರ್ಬೋದು, ಈ ಡಾಕ್ಯುಮೆಂಟ್ರೀಸು ಯಾವುದೇ ಆಗಲಿ, ಇದೆಲ್ಲ ಕೂಡ ಮನೋರಂಜನೆಗೋಸ್ಕರ ಮಾಡಿರುವಂತಹ ಮಾಡಿರೋ ಅಂಥದ್ದು. ಆದ್ದರಿಂದ ಈ ಕತೆಗಳು ಅಷ್ಟೇ, ಈ ಸಿನಿಮಾಗಳಲ್ಲಿ, ಧಾರಾವಾಹಿಗಳಲ್ಲಿ ಬೇರೆ ಬೇರೆ ಥರದಂತಹ ಕತೆಗಳಿರಬೇಕು, ವಿವಿಧತೆ ಇರಬೇಕು. ಆಗ ನೋಡುವವರಿಗೆ ಆಕರ್ಷಣೀಯವಾಗಿರುತ್ತೆ. ಆಮೇಲೆ ಕೇವಲ ಒಂದು ಯಾವುದೋ ಪಾತ್ರಗಳು ಅಂದರೆ ಹೀರೋ ಹೀರೋಯಿನ್ ಪಾತ್ರದ ಸುತ್ತ ಕತೆ ಯಾವಾಗಲೂ ಹೋಗ್ತಿರಬಾರ್ದು. ಅದಕ್ಕೋಸ್ಕರ ಮುಂಚೆ ಎಲ್ಲ ಕೆಲವು ಧಾರಾವಾಹಿಗಳಲ್ಲಿ ನಾವು ನೋಡಿರ್ಬೋದು, ನಾಲ್ಕು ಐದು ಟ್ರ್ಯಾಕ್ಗಳನ್ನ ಇಟ್ಕೊಂಡಿರ್ತಿದ್ರು. ಅಂದರೆ ಈ ಟ್ರ್ಯಾಕಲ್ಲಿ ಅದೇ ಕತೆ ಬೇರೆ ಥರ ಓಡ್ತಾ ಇರುತ್ತೆ, ಇನ್ನೊಂದು ಟ್ರ್ಯಾಕಲ್ಲಿ ಅದು ಬೇರೆ ಥರ ಕತೆ ಇರುತ್ತೆ. ಹಾಗಾಗಿ ನೋಡುವವ್ರಿಗೆ ಏನಾಗುತ್ತೆ, ವಿ ಒಂದು ಚೇಂಜಸ್ ಇರುತ್ತೆ. ಇವತ್ತು ಯಾವುದೋ ಒಂದು ಎಪಿಸೋಡಲ್ಲಿ ಯಾವುದೋ ಒಂದು ಟ್ರ್ಯಾಕ್ ಬಗ್ಗೆ ಹೋಗುತ್ತೆ, ನೆಕ್ಸ್ಟ್ ಟ್ರ್ಯಾಕ್ ನೆಕ್ಸ್ಟು ಎಪಿಸೋಡಲ್ಲಿ ಇನ್ನೊಂದು ಟ್ರ್ಯಾಕ್ ಬಗ್ಗೆ ಬರುತ್ತೆ. ಆಗ ಅವ್ರಿಗೆ ಓ ಆ ಕಥೆ ಏನು, ಈ ಕಥೆ ಏನು ಅಂಥೇಳಿ ನೋಡುವಂತಹ ಕುತೂಹಲ ಇರುತ್ತೆ. ಹಾಗೆ ಪಾತ್ರಗಳು ಅಷ್ಟೇ, ಬರೀ ಹೀರೋ ಹೀರೋಯಿನ್ನು ಈ ಪಾತ್ರಗಳು ಮಾತ್ರ ಇದ್ದರೆ ಸಾಲದು, ಈ ಹಾಸ್ಯ ಪಾತ್ರಗಳು ಕೂಡ ನಿಜವಾಗಿ ಬೇಕಾದ್ದು. ನಾವು ನೋಡಿರ್ಬೋದು, ಅಣ್ಣಾವರ ಸುಮಾರು ಬಾಂಡ್ ಸಿನಿಮಾಗಳಲ್ಲಿ ನರಸಿಂಹರಾಜು ಅವರ ಪಾತ್ರ ಅವರ ಜೊತೆ ಜೊತೆಯಲ್ಲಿಯೇ ಹೋಗುತ್ತೆ. ಬೆಂಗಳೂರು ಮೇಲಂತ ಒಂದು ಸಿನಿಮಾದಿಂದ ಶುರುವಾದ ಆ ಪಾತ್ರ, ಜೇಮ್ಸ್ ಬಾಂಡು ಪಾತ್ರಗಳು ಸುಮಾರು ಅಣ್ಣವ್ರ ಜೊತೆಯಲ್ಲಿ ನರಸಿಂಹರಾಜು ಅವರ ಪಾತ್ರ ಈಕ್ವಲ್ ಆಗಿ ಹೋಗ್ತಾ ಇರುತ್ತೆ. ಹಾಗಾಗಿ ಏನಾಗುತ್ತೆ, ಜನಗಳಿಗೆ ಒಂದು ಚೇಂಜಸ್ ಇರುತ್ತೆ, ನೋಡುವಂತಹ ಕುತೂಹಲ ಇರುತ್ತೆ, ಇವನೇನು ಮಾಡ್ತಾನೆ, ಅದೇನಾಗುತ್ತೆ ಅಂತ. ಹಾಗೆ ಕತೆಗೆ ಹಾಸ್ಯ ಪಾತ್ರಗಳು ತುಂಬ ಮುಖ್ಯ. ಯಾಕೆ ಅಂದರೆ ಎಷ್ಟೋ ಸಿನಿಮಾಗಳಲ್ಲಿ ಅಥವಾ ನಾಟಕಗಳಿರ್ಬೋದು ಅಥವಾ ಧಾರಾವಾಹಿಗಳಿರ್ಬೋದು, ಒಂದು ಸೀರಿಯಸ್ ಆದಂತಹ ಸ ಸೀಕ್ವೆನ್ಸ್ಗಳೇ ರನ್ ಆಗ್ತಿರುತ್ತೆ ಅಂತ ಇಟ್ಕೊಳ್ಳಿ. ಆಗ ಈ ಹಾಸ್ಯ ಪಾತ್ರಗಳು ಮಧ್ಯದಲ್ಲಿ ಬಂದರೆ ನಮಗೇನಾಗುತ್ತೆ ಅಂತಂದರೆ, ಊಟದ ಮಧ್ಯದಲ್ಲಿ ಪಾಯಸ ಬಡಿಸಿದ್ರೆ ಹೇಗಿರುತ್ತೋ, ಅಥವಾ ಹಲ್ವಾ ಬಡಿಸಿದ್ರೆ ಹೇಗಿರುತ್ತೋ, ಅಥವಾ ಬಜ್ಜಿನೋ ಆಂಬಡೆನೋ ಬಾಳೆಕಾಯಿ ಬಜ್ಜಿನೋ ಕೊಟ್ಟರೆ ಆ ಆ ಟೇಸ್ಟ್ಗೂ ಈ ಟೇಸ್ಟ್ಗೂ ವ್ಯತ್ಯಾಸ ಇರುತ್ತೆ. ಆಗ ಏನಾಗುತ್ತೆ, ನಾಲ್ಕು ತುತ್ತು ಊಟ ಜಾಸ್ತಿ ಮಾಡ್ತೀವಿ ನಾವು. ಹಾಗೆ ಈ ಕಥೆಗಳನ್ನು ಅಥವಾ ಸಿನಿಮಾ ಧಾರಾವಾಹಿಗಳನ್ನು ನೋಡೋರ್ಗೂ ಕೂಡ ನೋಡಲಿಕ್ಕೆ ಒಂದು ಆಕರ್ಷಣೀಯವಾಗಿರಬೇಕು. ಅದಕ್ಕೋಸ್ಕರವಾಗಿ ಈ ಹಾಸ್ಯ ಪಾತ್ರಗಳು ಮುಖ್ಯ. ಈ ಹಾಸ್ಯ ಪಾತ್ರಗಳು ಎಷ್ಟೋ ಸಾರಿ ಹೀರೋಗೆ ಬುದ್ಧಿ ಹೇಳುವಂಥ ಪಾತ್ರ ಇರುತ್ತೆ, ಈ ಹೀರೋಗೆ ದಾರಿ ತೋರಿಸುವಂಥ ಪಾತ್ರ ಇರುತ್ತೆ. ಹೀಗೆ ಮಾಡಿದ್ರೆ ಹೇಗಿರ್ಬೋದು ಅಂತ ಹೀರೋಗೆ ಹೇಳುವಂಥ ಪಾತ್ರ ಆಗಿರುತ್ತೆ. ಹಾಗೆ ಹೀರೋಗೆ ಈ ರೀತಿ ನೀನು ಮಾಡಬೇಡ ಅಂತ ಹೇಳುವಂಥ ಪಾತ್ರ ಕೂಡ ಆಗಿರುತ್ತೆ. ಎಷ್ಟೋ ಸಮಯದಲ್ಲಿ ಆ ಹಾಸ್ಯ ಪಾತ್ರ ಯಾವುದೋ ಒಂದು ಕಷ್ಟಕ್ಕೆ ಸಿಲುಕಿದ್ದಾಗ ಅದನ್ನು ಹೀರೋವನ್ನು ಸಹಾಯ ಮಾಡಿ ಅವನನ್ನು ಬಿಡಿಸ್ಕೊಂಬರುವಂಥದ್ದು. ಈ ರೀತಿ ಕಥೆಯಲ್ಲಿ ವಿವಿಧತೆ ಇರಬೇಕು. ಕೇವಲ ಯಾವುದೋ ಒಂದು ಬಿಸ್ನೆಸ್ ಎಸ್ಟಾಬ್ಲಿಷ್ಮೆಂಟ್ ಇಟ್ಕೊಂಡು, ಬಿಸ್ನೆಸ್ ಇಟ್ಕೊಂಡು ಯಾವುದೋ ಒಂದು ಸೀರಿಯಲಲ್ಲಿ ನಾವು ನೋಡಿರ್ಬೋದು, ಇಡೀ ಫ್ಯಾಮಿಲಿ ಅದ್ರ ಸುತ್ತಲೇ ಸುತ್ತುತ್ತಾ ಇರುತ್ತೆ. ಆ ಬಿಸ್ನೆಸ್ ಬಗ್ಗೆನೇ ಮಾತಾಡ್ತಾರೆ, ಇದು ಹಿಂಗಾಯಿತು ಅದು ಹಂಗಾಯ್ತು ಅಂತ. ಅಂದರೆ ಆ ಮನೇಲಿ ಬೇರೆ ಏನು ನಡೆಯೋದೇ ಇಲ್ವಾ? ಆ ಮನೆಯಲ್ಲಿ ಕೆಲಸದವ್ರು ಇಲ್ವಾ? ಕಾರ್ ಡ್ರೈವರ್ ಇಲ್ವಾ? ಅಥವಾ ಒಬ್ಬ ಆಫೀಸ್ ಅಂತಂದರೆ ಒಬ್ಬ ಅಟೆಂಡರ್ ಇರಲ್ವಾ?
ಅವರಲ್ಲಿ ಏನೋ ಒಂದು ನಡೆಯುತ್ತೆ, ಅದನ್ನು ನಾವು ಹೈಲೈಟ್ ಮಾಡಿ ತೋರಿಸಿದಾಗ ಇದೆಲ್ಲ ಸ್ವಲ್ಪ ಮರೀತಾರೆ. ಆಗ ಆ ಪಾತ್ರದ ಬಗ್ಗೆ ಇಂಟ್ರೆಸ್ಟ್ ಬರುತ್ತೆ. ನೆಕ್ಸ್ಟ್ ಮತ್ತೆ ಇದೇ ಕಥೆಯನ್ನು ನಾವು ಮುಂದುವರಿಸ್ತಾ ಹೋಗ್ಬೋದು. ಹೀಗೆ ಪ್ರತಿಯೊಂದು ಪಾತ್ರಕ್ಕೂ ಕೂಡ ನಾವು ಅಲ್ಲಿ ಮನ್ನಣೆಯನ್ನು ಕೊಡಬೇಕು. ಈಗ ಆಫೀಸ್ಗಳಲ್ಲಿ ಎಷ್ಟೋ ಜನ ಅಟೆಂಡರ್ಸ್ ಇರ್ತಾರೆ ಅಥವಾ ಸಹೋದ್ಯೋಗಿಗಳಿರ್ತಾರೆ, ಅಂದರೆ ಕೊಲೀಗ್ಸ್ ಇರ್ತಾರೆ. ಎಷ್ಟೋ ಜನ ಬಾಸ್ಗಳೇ ಕೂಡ ಕಾಮಿಡಿಯಾಗಿ ಮಾತಾಡುವಂಥವ್ರು ಇರ್ತಾರೆ. ಎಷ್ಟೋ ಸಿನಿಮಾದಲ್ಲಿ ನಾವು ನೋಡಿರ್ಬೋದು, ಅಣ್ಣ ಅವ್ರ ಜೊತೆ ಚಿ ಉದಯಶಂಕರ್ ಅವರು ಬಾಸ್ ಆಗಿದ್ದರೆ ಅವರು ಯಾವ ರೀತಿ ಕಾಮಿಡಿಯಾಗಿ ಮಾತಾಡ್ತಾರೆ. ಆಗ ಏನಾಗುತ್ತೆ, ಮನುಷ್ಯನಿಗೆ ಒಂದೇ ರೀತಿ ರನ್ ಆಗ್ತಿರೋ ಆ ಕಥೆನಲ್ಲಿ ಒಂದು ಚೇಂಜಸ್ ಇರುತ್ತೆ. ಆಗ ಕಥೆಯ ಬಗ್ಗೆ ಇಂಟ್ರೆಸ್ಟ್ ಬರುತ್ತೆ. ಮುಖ್ಯವಾಗಿ ನಾವು ಏನನ್ನೇ ಮಾಡಿದ್ರೂ, ಚಲನಚಿತ್ರವಾಗಲಿ, ಧಾರಾವಾಹಿ ಆಗಲಿ, ನಾಟಕವಾಗಲಿ, ಇದೆಲ್ಲ ಮನೋರಂಜನೆಗೋಸ್ಕರ ಮಾಡ್ತಿರೋದ್ರಿಂದ ಮನಸ್ಸಿಗೆ ಹಿತವಾಗುವಂತಹ ಸನ್ನಿವೇಶಗಳನ್ನು ಸೃಷ್ಟಿ ಮಾಡಬೇಕು, ಮನಸ್ಸಿಗೆ ಹಿತವಾಗುವಂತಹ ಪಾತ್ರಗಳನ್ನು ಸೃಷ್ಟಿ ಮಾಡಬೇಕು. ಆಗ ಮಾತ್ರ ಆ ಒಂದು ಕತೆ ಸಕ್ಸಸ್ ಆಗತ್ತೆ, ಆ ಒಂದು ಪರ್ಟಿಕ್ಯುಲರ್ ಪ್ರಾಜೆಕ್ಟು ಸಕ್ಸಸ್ ಆಗುತ್ತೆ, ಕಲಾವಿದರು ಕೂಡ ಒಳ್ಳೆಯ ಹೆಸರನ್ನು ಗಳಿಸ್ತಾರೆ. ಇದನ್ನು ನಾವು ನಮ್ಮ ಈಗಿನ ಈ ಟ್ರೆಂಡಲ್ಲಿ ಅಳವಡಿಸ್ಕೋಬೇಕು ಅಂತ ನಾನು ಎಲ್ಲ ನನ್ನ ಹಿರಿಯರಿಗೆ, ಮಿತ್ರರಿಗೆ, ನಿರ್ದೇಶಕರಿಗೆ ಹಾಗೂ ಕತೆಗಾರರಿಗೆ ನಾನು ಕೇಳ್ಕೊಳ್ತೀನಿ. ಇದು ಕೇವಲ ನನ್ನ ಸ್ವಂತ ಅಭಿಪ್ರಾಯವೇ ಹೊರತು ಇದು ಯಾರ ಅಭಿಪ್ರಾಯವೂ ಅಲ್ಲ. Thank you. ನಿಮಗೆ ಇದು ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಏನಾದರೂ ಇದ್ದರೆ ಕಾಮೆಂಟ್ ಮಾಡಿ. ನಮಸ್ಕಾರ.